ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನು. ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಎಲ್ಲರನ್ನು ಕಾಪಾಡಪ್ಪ ತಂದೆ, ಎಲ್ಲರಿಗೂ ಒಳ್ಳೆಯದನ್ನು ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಬೆಂಡೆಕಾಯಿ ತೊಗೊಂಡು ಒಂದು 250 ಗ್ರಾಮ್ಸ್ ತೊಗೊಂಡಿದ್ದೀನಿ ನಾನು. ನೀವು ಎಷ್ಟು ಕ್ವಾಂಟಿಟಿಯಲ್ಲಿ ಮಾಡ್ತೀರ ಅಷ್ಟು ಕ್ವಾಂಟಿಟಿಯಲ್ಲಿ ತೊಗೊಂಡು ಬೆಂಡೆಕಾಯಿನ, ಚೆನ್ನಾಗಿದೆ ಇದು, ಸ್ಕಿನ್ ಅಷ್ಟೇ ಬ್ಲ್ಯಾಕ್ ಆಗಿದೆ. ಓಕೆ, ಬೆಂಡೆಕಾಯಿ ಎಲ್ಲ ತೊಗೊಂಡು ತೊಳೆದು ನೀಟಾಗಿ ಕಾಟನ್ ಬಟ್ಟೆ ತೊಗೊಂಡು ಒರೆಸಿ ಇವಾಗ ಫ್ರೈ ಮಾಡೋಕೆ ಇಟ್ಟಿದ್ದೀನಿ. ಎಲ್ಲ ಬೆಂಡೆಕಾಯಿನ ಫ್ರೈ ಆಗಲಿ. ಓಕೆ, ಎಣ್ಣೆ ಎಲ್ಲ ಹಾಕೋದೆಲ್ಲ ಬೇಡ, ಹಾಗೆ ಲೋಳೆ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು. ಇದನ್ನು ಹಸಿದು ತಿಂತಾರೆ, ಅದನ್ನು ಸ್ವಲ್ಪ ಲೋಳೆ ಹೋದರೆ ಚೆನ್ನಾಗಿರುತ್ತೆ. ಯಾಕಂದರೆ ಉಪ್ಪು ಖಾರ ಎಲ್ಲ ಹಾಕಿ ಇದು ಮಾಡ್ತೀವಲ್ಲ, ಹಾಗಾಗಿ very tasty and easy and healthy recipe ಆಗಿರುತ್ತೆ. ಓಕೆ, ಇವಾಗ ಸ್ವಲ್ಪ ಒಂದು ತವಾದಲ್ಲೇ ಹಾಕ್ಕೊತೀನಿ. ತವಾದಲ್ಲೇ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಕಿಷ್ಟೆ, ಎಣ್ಣೆ ಜಾಸ್ತಿ ಬೇಡ. ನೆಕ್ಸ್ಟು ಸ್ವಲ್ಪ ಈರುಳ್ಳಿ ಹಾಕ್ಕೊತೀನಿ. ಸ್ವಲ್ಪ ಈರುಳ್ಳಿ ಹಾಕೊಂಡ ನಂತರ ಸ್ವಲ್ಪ ಪುದೀನ. ಓಕೆ, ಪುದೀನ ಹಾಕ್ಕೊಂಡು ಇಷ್ಟು ಈರುಳ್ಳಿ ಸಾಕು ಅನ್ನಿಸುತ್ತೆ, ಇಷ್ಟೇ ಈರುಳ್ಳಿ. ಇದನ್ನ ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಂಡು ಈರುಳ್ಳಿ ಮತ್ತು ಪುದೀನನ. ಓಕೆ, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಪೇಸ್ಟ್ ಹಾಕ್ಕೋಬೇಕು. ಖಾರ ನೋಡ್ಕೊಂಡು ಹಾಕ್ಕೋಬೇಕು, ಯಾಕಂದರೆ ಚಿಕ್ಕ ಮಕ್ಕಳೆಲ್ಲ ತಿಂತಿರ್ತಾರಲ್ಲ, ಹಾಗಾಗಿ. ಓಕೆ, ಹಸಿ ವಾಸನೆ ಹೋಗೋವರೆಗೂ ಇದನ್ನು ಸ್ವಲ್ಪ ಬಾಡಿಸ್ಕೋಬೇಕು. ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಈರುಳ್ಳಿ, ಹಸಿಮೆಣಸಿನ್ಕಾಯಿ ಹಾಗೂ ಶುಂಠಿ ಪೇಸ್ಟು, ಪುದೀನ ಹಾಗೂ ಈರುಳ್ಳಿ ಎಲ್ಲದನ್ನು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡ ನಂತರ ಚೂರು ಅರಿಶಿನ ಪುಡಿ ಹಾಕಬೇಕು. ಅರಿಶಿನ ಪುಡಿ ಹಾಕೊಂಡು ಮತ್ತೆ ಒಂದು ಸಲ ತಿರ್ಸ್ಕೋಬೇಕು. ಓಕೆ, ಮತ್ತೆ ಒಂದು ಸಲ ತಿರ್ಸ್ಕೊಂಡು ನೆಕ್ಸ್ಟ್ ಬೆಂಡೆಕಾಯಿ ಇರುತ್ತಲ್ಲ, ಬೆಂಡೆಕಾಯಿ ಫ್ರೈ ಮಾಡಿದ್ದು ಇದ್ರೊಳಗೆ ಹಾಕ್ಕೋಬೇಕು. ಓಕೆ, ಬೆಂಡೆಕಾಯಿ ಇದು ಎಲ್ಲ ಮಸಾಲ ಹೊಂದ್ಕೊಂಡಂಗೆ ನೀಟಾಗಿ ಮಿಕ್ಸ್ ಮಾಡಬೇಕು ಎಲ್ಲದನ್ನು. ಓಕೆ, ಓಕೆ, ನೀಟಾಗಿ ಹೊಂದ್ಕೊಂಡಂಗೆ ಎಲ್ಲದನ್ನು. ತವಾ ಆಫ್ ಮಾಡೋದೇನು ಬೇಡ, ಹಾಗೆ ಲೋ ಫ್ಲೇಮಲ್ಲಿ ತವಾ ಇರಲಿ. ಓಕೆ, ಈ ಥರ ಫ್ರೈ ಮಾಡ್ಕೊಂಡು. ಓಕೆ, ಎಲ್ಲ ನೀಟಾಗಿ ಹೊಂದ್ಕೋಬೇಕು, ಹಂಗೆ ಕಲಿಸ್ಕೋಬೇಕು.
Please like, share, comment, subscribe. Thanks for watching my channel. Very tasty and easy and healthy recipe. ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಇದು ಡಿಫ್ರೆಂಟ್ ಆಗಿದೆ. ಮಾಡಿದ್ದೇ ಮಾಡಿ ಬೇಜಾರು ಅನಿಸಿದರೆ ಇದು ಒಂದು ರೀತಿ ಡಿಫ್ರೆಂಟ್ ಆಗಿದೆ. ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ. ಇದು very tasty and healthy recipe. ಯಾಕಂದರೆ ಇದರಲ್ಲಿ ಬೆಂಡೆಕಾಯಿ ಇದೆ, ಶುಂಠಿ ಇದೆ, ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಹಾಗೂ ಪುದೀನ ಹಾಕಿ ಮಾಡಿದೆ. ಜೀರ್ಣಕ್ರಿಯೆಗೆ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ.